ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಮಧು ಅಂತ.
ಮಧು ಅಲ್ಲ ಸರ್? ಈ ತೋಟಕ್ಕೆ ಹಿಂದೆ ಡಾಕ್ಟರ್ ಸಾಯಿಲ್ ಸ್ಲರಿ ಮಾಡ್ತಿದ್ರಲ್ಲ, ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ ನೀವು?
ಹಾಂ, ಸ್ಲರಿ ಮಾಡ್ತಿದ್ವಿ ಸರ್. ಸರ್, ಒಂದು ಐದು ಎಕರೆ ಐತೆ ಸರ್ ಈಗ.
ಈಗ ಐದು ಎಕರೆ.
ಹಾಂ, ಈಗ ಐದು ಎಕರೆ ಮಾಡಿದ್ವಿ.
ಈ ಇದು ಫಸಲಿಗಿರೋ ಗಿಡ ಎಷ್ಟೈತೆ ಇಲ್ಲಿ?
ಎಂಟುನೂರು ಏಳ್ನೂರ ಐವತ್ತು ಚಿಲ್ಲರೆ ಐತೆ ಸರ್.
ಏಳ್ನೂರ ಐವತ್ತು ಗಿಡ ಐತಲ್ಲ ಸರ್.
ಏಳ್ನೂರ ಐವತ್ತು ಗಿಡ.
ಇದು ಏಳ್ನೂರ ಐವತ್ತು ಗಿಡಕ್ಕೆ ಹಿಂದೆ ಒಂದು ನಾಲ್ಕು ವರ್ಷದ ಹಿಂದೆ ಅಲ್ಲ, ನಾಲ್ಕು ವರ್ಷದ ಹಿಂದೆ ಈ ನಮ್ಮದು ಫಾಸ್ಫರಸ್ ಸ್ಲರಿ ಎನ್ರಿಚರು ಮತ್ತು ಪೊಟಾಷ್ ಸ್ಲರಿ ಎನ್ರಿಚರ್ನ ಒಂದು ಎರಡು ಸಲ ಮಾಡಿದ್ರಲ್ಲ, ಮೂರು ಸಲ ಮಾಡಿದ್ರಾ?
ಹ್ಞೂ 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 ನಾಲ್ಕು ವರ್ಷದ ಹಿಂದೆ. ಹ್ಞೂ ಹಾಂ ಹ್ಞೂ ಮೂರು ಸಾರಿ ಸರ್. ಮೂರು ಸಾರಿ ಸರ್.
ಮೂರು ಸಲ ಮಾಡಿದಾಗ ಸರ್ ಅವತ್ತು ಗೊರಬಲು ಪ್ಲಸ್ ರಾಶಿ ಅಡಿಕೆ ಟೋಟಲ್ ಎಷ್ಟು ಬಂದದ್ದು ಸರ್?
ಹ್ಞೂ ಹ್ಞೂ ಒಂದು ಹದಿನೈದು ಆಯ್ತು ಸರ್.
ಹದಿನೈದು ಕ್ವಿಂಟಲ್ ಆಗಿತ್ತು.
ಹದಿನೈದು ಕ್ವಿಂಟಲ್.
ಈಗ ಈ public thought, public memory, public thinking ಇದನ್ನೆಲ್ಲ ನೋಡಿದರೆ, ಆಲೋಚನೆ ಮಾಡಿದರೆ, ನೀವು ಅವತ್ತಿಂದ ಕಂಟಿನ್ಯೂ ಮಾಡ್ಕೊಂಬಂದಿದ್ರು ಪಾಡಾಕತ್ತೋ ಹೆಂಗೆ ಸರ್?
ಹ್ಞೂ ಪಾಡಾಗತ್ತೆ ಸರ್. ಕಂಟಿನ್ಯೂ ಮಾಡಿ ಮಾಡಿದ್ದೆ ಬಿಟ್ಟಿದ್ದೆ ತಪ್ಪಾತು ಸರ್.
ಈಗ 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 ಅಟ್ ಪ್ರೆಸೆಂಟ್ ಏನು ಕೊಡ್ತಿದ್ದೀರಿ ಈಗ?
ಮಾಡ್ಬೇಕಾಯ್ತು. ಈಗ ಸೀಮೆ ಗೊಬ್ಬರ ಹಾಕಿದ್ವಿ ಸರ್, ಒಂದು ವೀಕ್ ಆಯಿತು.
ಹಾಂ, ವರ್ಷಕ್ಕೆ ಎಷ್ಟು ಸೀಮೆಗೆ ಎಷ್ಟು ಕೊಡ್ತೀರಿ ಸರ್ ಗಿಡಕ್ಕೆ ಸೀಮೆ ಗೊಬ್ಬರನ?
ಸೀಮೆ ಗೊಬ್ಬರ ಸರ್ ಒನ್ ಟೈಮ್ ಕೊಟ್ಟಿದ್ದೀವಿ ಇವಾಗ ಸರ್. ಎರಡು ಟೈಮ್ ಕೊಡಬೇಕು, ಒನ್ ಟೈಮ್ ಕೊಟ್ಟು ಎರಡನೇ ಟೈಮ್ ಇದು ಸರ್.
ಹಾಂ ಹಾಂ
ಇದು ಆ ಗರ್ಭ ಕಟ್ಟಕ್ಕಾರೆ ಒನ್ ಟೈಮು, ಇವಾಗ ಕಾಯಿ ಹೊರಿಬೇಕಾರೆ ಒನ್ ಟೈಮ್.
ಕೊಡು. ಹ್ಞೂ, ಒನ್ ಟೈಮು. ಈಗ ಅಟ್ ಪ್ರೆಸೆಂಟ್ ಈ ಸಲ ಇಳುವರಿ ಎಂಬನ್ನತಿ
ಈ ಸರಿ ಇಳುವರಿ ಏಳು ಕ್ವಿಂಟಲ್ ಆಯ್ತು ಸರ್.
ಈ ಇನ್ ಜಸ್ಟ್ ಏಳು ಕ್ವಿಂಟಲ್
ಹಾಂ, ಜಸ್ಟ್ ಏಳು ಕ್ವಿಂಟಲ್.
ಸೀಮೆ ಗೊಬ್ಬರ ಹಾಕಿ ಅದರಿಂದ ವರ್ಷ ಎಷ್ಟು ಬಂತು?
ಸೀಮೆ ಗೊಬ್ಬರ ಹಾಕಿ ಹಿಂದ ವರ್ಷ ಆವಾಗಲೂ ಏಳು ಕ್ವಿಂಟಲ್ ಸರ್.
ಅದ್ರಾಗ ಏಳು ಕ್ವಿಂಟಲ್, ಏಳು ಕ್ವಿಂಟಲ್ ಮೇಲೆ ಬರ್ತಾ ಇಲ್ಲ,
ಏಳು ಕ್ವಿಂಟಲ್. ಬರ್ತಾ ಇಲ್ಲ ಸರ್, ಬರ್ತಾ ಇಲ್ಲ.
ಬರ್ತಾ ಇಲ್ಲ ಸರ್. ಈಗ ನಿಮ್ಮ ಭಾಗದಾಗ ಸೀಮೆ ಗೊಬ್ಬರದಿಂದ ಅತಿ ಹೆಚ್ಚು ಇಳುವರಿ ಏನಾರ ಇತ್ತೀಚೆಗೆ ತಗಂತದಾರ?
ಹ್ಞೂ ಇಲ್ಲ ಸರ್.
ತಗಂತಿಲ್ಲ.
ಸೀಮೆ ಗೊಬ್ಬರ ಗಿಡ ಕಪ್ಪಾಕೆ ಸರ್, ಕಾಯಿ ಹೊರಿಯಕ್ಕೆ ಮಾತ್ರ, ಹೊಟ್ಟೆ ಗರ್ಭಗಟ್ಟಕ್ಕೆ ಮಾತ್ರ ಅಷ್ಟೆ.
ಹಾಂ ಹಾಂ
ಅಡಿಕೆನ ಇಳುವರಿಗೆಲ್ಲ ಸೀಮೆ ಗೊಬ್ಬರ ಸರ್
ಈ ಅತಿಯಾದ ಸೀಮೆ ಗೊಬ್ಬರ ಕೊಡೋದು ಒಳ್ಳೇದಾ ಹೆಂಗೆ ಸರ್?
ಒಳ್ಳೆಯದಲ್ಲ ಸರ್.
ನೀವು ಎಷ್ಟು ಕೊಡ್ತಾಯಿದ್ದೀರಿ ಸೀಮೆ ಗೊಬ್ಬರ?
ವರ್ಷಕ್ಕೆ ಎರಡು ಟೈಮ್ ಕೊಡ್ತೀವಿ ಸರ್.
ಅಲ್ಲ, ಒಂದೊಂದು ಒಂದು ಸಲ ಕೊಟ್ಟಾಗ ಎಷ್ಟು ಗಿಡಕ್ಕೆ ಎಷ್ಟು ಕೊಡ್ತೀರಿ?
ಒಂದು ಅರ್ಧ ಕೆ ಜಿ ಸರ್.
ಅರ್ಧ ಕೆ ಜಿ ಒಳಗೆ ಏನೇನು ಇರ್ತತಿ?
ಎಲ್ಲ ಮಿಕ್ಸ್ ಇರುತ್ತೆ ಸರ್.
ಏನೇನು ಇರ್ತತಿ?
ಗೊಬ್ಬರ ಯಾವುದೂ ಇರಲ್ಲ ಸರ್.
ಜಿಂಕು ಬೇ ಬೋರಾನು ಎನ್ ಪಿ ಕೆ ಇಲ್ಲ, ಒಂದು ಎನ್ ಪಿ ಕೆ ಬೇಸ್ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಹಾಂ, ಅಷ್ಟೇ. ಎನ್ ಪಿ ಕೆ ಬೇಸ್
ಹದಿನೈದು ಹದಿನೈದು
ಹದಿನೈದು ಹದಿನೈದು
ಹದಿನೈದು ಹದಿನೈದು ಎಲ್ಲ ಮಿಕ್ಸಿಂಗ್ ಇರುತ್ತೆ ಸರ್.
ಎಲ್ಲ ಮಿಕ್ಸಿಂದು.
ಹಾಂ,
ತರಕಾರಿದು ಫ್ರೂಟ್ಸ್ ಎಲ್ಲ ಮಿಕ್ಸಿಂದ ಇದು ಸರ್.
ಅದೇ ಅದೇ ನ್ಯೂಟ್ರಿಯೆಂಟ್ಸ್ ಅಂತ ಇರ್ತದೆ ನೋಡಿ ಸರ್ ಅದ್ರಾಗೆ.
ಹ್ಞೂ, ಹೌದೌದು
ಜಿಂಕು ಬೋರಾನ್ ಬೇಸ್ ಇರುತ್ತಲ್ಲ, ಹೌದಾ?
ಇರುತ್ತೆ. ಸ್ವಲ್ಪ ಗೊತ್ತಿಲ್ಲ ಸರ್ ಅದು.
ಅದೇ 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 ಈಗ ನಿಮ್ಮ ತಂದೆಯರು ಹೇಳಿದ್ಕೆ ಬಿಟ್ಟಿದ್ರಿ ಅವತ್ತು, ಯಾಕೆ ಅಂತ ವಿಚಾರ, ಯಾಕೆ ಬಿಟ್ರಿ ಅಂತ?
ಬಿಟ್ಟಿದ್ವಿ ಸರ್. ಅದು ಸರಿ ಹೋಗಲ್ಲ, ಗಿಡ ಎಲ್ಲ ಹಾಳಾಕವೆ ಅಂತ ಆ ಥರ ಹೇಳಿ ಹೆದರಿಸಿ, ಇದನ್ನೆಲ್ಲ ಫಸಲೇ ಬಿಡಲ್ಲ, ಇದಾಗ್ತವೆ ಅಂತ ಎಲ್ಲ ಹೆದರಿಸಿ.
ಅಲ್ಲ, ನೆಗೆಟಿವ್ ಬಂತು ಏನಂತ, ಇದನ್ನ ಹಾಕಿದ್ರೆ ಗಿಡ ಹಾಳಾಕತಿ ಅಂತ. ಈಗ ನಮ್ಮ ರೈತರು ನಿರಂತರವಾಗಿ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ನಾನು ನೋಡಿದಂಗೆ ಮಾಡ್ಕೊಂಬಂದರೆ ನಿರಂತರವಾಗಿ ಚೆನ್ನಾಗಿ ಇಳುವರಿ ಬರ್ತದವಲ್ಲ.
ಹ್ಞೂ ಬರ್ತದಾವೆ ಸರ್. ನಮ್ಮ ತಂದೆಯವ್ರ ಮಾತು ಕೇಳಿ ನಾವು ತಪ್ಪು ಮಾಡಿದ್ವಿ.
ಯಾರೋ ಹೇಳಿದ್ರು ಅಂತ, ಯಾರೋ ಹೇಳಿದ್ರು ಅಂತ.
ಹ್ಞೂ, ಯಾರೋ ಹೇಳಿರು.
ಸರ್, ಪ್ರಾಯೋಗಿಕವಾಗಿ ನಿಮ್ಮ ತೋಟದಲ್ಲೇ ನೀವು ಚೆನ್ನಾಗಿ ಇಳುವರಿ ತಗೊಂಡಿದ್ರಿ ಅಂದಮೇಲೆ ಈಗ ನಿಮಗೆ ನಿಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇರಬೇಕು, ಹೊರಗೆ ಮಾತಾಡೋದ್ರ ಬಗ್ಗೆ ಮಾತಾಡೋದ್ರ ಬಗ್ಗೆ ಕಾನ್ಫಿಡೆನ್ಸ್ ಇರಬೇಕು, ಯಾರ ಬಗ್ಗೆ ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು ಅಥವಾ ಕಾನ್ಫಿಡೆನ್ಸ್ ಇರ್ಬೇಕು,
ಹಾಂ, ಹೌದು, ಕಾನ್ಫಿಡೆಂಟ್ ಇರ್ಬೇಕು. ಹೌದು, ನಮ್ಮ ಬಗ್ಗೆನೇ ನಮಗಿರ್ಬೇಕು ಸರ್, ಬೇರೆಯವ್ರ ಬಗ್ಗೆ ಇನ್ನೊಬ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು ಸರ್.
ತಲೆ ಕೆಡಿಸ್ಕೋಬಾರ್ದು.
ಹೌದು.
ಇಲ್ಲಿ ಅರ್ಥ ಆಗಿದ್ದು ಈ ಕನಿಷ್ಠ ಮತ್ತು ಅಲ್ಲಿಂದ ಈ ಲಾಸ್ಟ್ ನಾಲ್ಕು ವರ್ಷದಿಂದ ತಗಂದ್ರೆ ಇಳುವರಿ ಈ ಮೂರು ವರ್ಷ ಬಂದಿಲ್ಲ.
ಹ್ಞೂ ಮೂರು ವರ್ಷ ಬಂದೇ ಇಲ್ಲ ಸರ್. ಅಜ್ಗಜ ಸರ್, ಅರ್ಧಕ್ಕರ್ಧ.
ಒಂದೇ ಅರ್ಥ ಆಗಿರ್ತಕ್ಕಂಥದ್ದು ಅಲ್ಲ ಸರ್, ಇಲ್ಲಿ ಒಂದೇ ಅರ್ಥ ಆಗ್ತಕ್ಕಂಥ ವಿಚಾರ, ನಿರಂತರವಾಗಿ ಮಣ್ಣಿನ ಫಲವತ್ತತೆ ಸುಸ್ಥಿರತೆಯನ್ನ ಕಾಪಾಡ್ಕೊಂಬರ್ತಕ್ಕಂಥ ಕೆಲಸ ಮಾಡಲೇಬೇಕು.
ಹ್ಞೂ ಹೌದು, ಮಾಡಲೇಬೇಕು.
ಮಾಡಿದ್ರೆ ಮಾತ್ರ ಭೂಮಿ ತಾಯಿ ಒಲಿತಳಲ್ಲ ಸರ್.
ಅದು ಫಲವತ್ತತೆ. ಹೌದು ಹೌದು ಹೌದು,
ಆ ಈಗ ಏನು ಅನ್ಸುತ್ತೆ ನಿಮಗೆ ಅಟ್ ಪ್ರೆಸೆಂಟ್? ಈಗ ಮತ್ತು ಈಗ ಮಾಡ್ಬೇಕು ಅಂತ ಇದ್ದೀರಾ? ಈಗ
ಮಾಡಬೇಕು ಅಂತ ಅದೀವಿ ಸರ್,
ಡಾಕ್ಟರ್ ಸಾಯಿಲ್ಲು ಸ್ಲರಿ ಮಾಡ್ಬೇಕು ಅಂತ ಇದ್ದೀರಾ?
ಮಾಡಬೇಕು ಅಂತ ಅದೀವಿ ಸರ್, ಮಾಡಲೇಬೇಕು ಸರ್.
ಮಾಡಲೇಬೇಕು ಅಂತ ಸರ್. ಈಗಿನ ಈ ಕಾಲಿಟ್ಟ ಮೇಲೆ ಮತ್ತು ನೀವು ಹೊರಗೆ ಹೋದ್ರಿ ಅಂದರೆ ಉಪಯೋಗ ಇಲ್ಲ.
ಹಾಂ ಹಾಂ, ಓಕೆ.
ನಿಮ್ಮ ಮೈಂಡ್ ಸೆಟ್ ಹೆಂಗೆ ಗೊತ್ತಾ? ರಿಚ್ ಮೈಂಡ್ ಸೆಟ್ ಅಂತಕ್ಕಂಥದ್ದು ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಯಾವಾಗ ನಿಧಾ ನಿರಂತರ ಮಾಡ್ಕೊಂತ ಹೋಗ್ತೀರೋ, ನಿಮ್ಮ ದನ ಅದಾವಲ್ಲ ಸರ್, ದನ ಇದ್ದರೂ ಕೂಡ ನೀವು ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೇದು ಅನ್ಸುತ್ತೆ ಹೆಂಗೆ ಸರ್?
ಹ್ಞೂ, ದನ ಅದಾವೆ ಸರ್, ಒಳ್ಳೆಯದು ಅನ್ನೋ
ಈಗ ಹಸಿರಲೆ ಗೊಬ್ಬರ ಮಣ್ಣಿಗೆ, ಒಂದಿಷ್ಟು ಜೈವಿಕ ಗೊಬ್ಬರಗಳು, ಒಂದಿಷ್ಟು ಸ್ಲರಿ ಎನ್ರಿಚರ್, ಫಾಸ್ಫರಸ್ಸು ಮತ್ತು ಪೊಟಾಸ್ ಸ್ಲರಿ ಎನ್ರಿಚರ್, ಇದನ್ನು ನಿರಂತರ ಮಾಡೋದು ಒಳ್ಳೇದಲ್ಲ ಸರ್?
ಜೈವಿಕ ಗೊಬ್ಬರಗಳು, ಪೊಟ್ಯಾಶ್ ಲಾರಿ ಸರ್, ಒಳ್ಳೆಯದು ಸರ್.
ಇಲ್ಲಿ ನಿಮ್ಗೆ ಅರ್ಥ ಆಗಿದ್ದು ಬೇರೆ ಯಾರ ಮಾತು ಕೇಳಬಾರ್ದು,
ಹೌದು
ನಮ್ಮ ಬಗ್ಗೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು ಅಂತ ಅನಿಸ್ತಾ ಇಲ್ಲ.
ಹೌದು,
ಇನ್ನೇನಾದರೂ ಸರ್, ಯಾರ ಬಂದು ನಮ್ಮ ತೋಟಕ್ಕೆ ತೋಟ ಬದಲಾವಣೆ ಮಾಡೋಕ್ಕಾಗಲ್ಲಲ್ಲ, ನಾವು ಹೇಳ್ಬೋದಷ್ಟೇ, ನಮ್ಮ ಅನುಭವದ ಮಾತು ನಿಮ್ಗೆ ಹೇಳ್ಬೋದಷ್ಟೇ, ಹೌದಾ?
ಆಗಲ್ಲ ಸರ್. ಹೌದು, ಹೇಳ್ಬೋದು ಅಷ್ಟೇ.
ಒಂದಿಷ್ಟು ಇದು ಡ್ರೈಲ್ಯಾಂಡ್ ಆಗಿರೋದ್ರಿಂದ ಗಿಡಕ್ಕೆ ಸ್ಟ್ರೆಸ್ ಕೊಡೋದು ಒಳ್ಳೇದಲ್ಲ ಸರ್.
ಹಾಂ, ಹೌದು ಸರ್.
ಮಣ್ಣು ಮತ್ತು ಗಿಡಕ್ಕೆ ಸ್ಟ್ರೆಸ್ ಕೊಟ್ಟರೆ ಮಣ್ಣಲ್ಲಿ ಸಾವಯವ ತ್ಯಾಜ್ಯ ಚೆನ್ನಾಗಿ ಕಳೆಯುತ್ತೆ, ಜೊತೆಗೆ ರೂಟ್ ಬಯೋಮಾಸ್ ಚೆನ್ನಾಗಿ ಅಭಿವೃದ್ಧಿ ಆಗುತ್ತಲ್ಲ ಸರ್, ಆವಾಗ ತಾನೇ ಇಳುವರಿ ಬರೋದು.
ಹೌದು, ಅಭಿವೃದ್ಧಿ ಆಗುತ್ತೆ. ಹೌದು, ಸರಿ sir, okay sir, thank you sir.
ಸರಿನಾ sir? Thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three.